ಹೌದ್ರಿಪ್ಪ.
ಕಪೀತ ಜಂಬೂ ಫಲಹಾರ ಭಕ್ಷಿತಂ.
ಹೌದ್ ಹೌದ್ರಿಪ್ಪ.
ಉಮಾಸುತಂ ಶೋಕ ವಿನಾಶ ಕಾರಣಂ.
ಹೌದು ಹೌದು.
ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ಪಾದ ಪಂಕಜಂ ಪಾದ ಪಂಕಜಂ.
ಹೌದ್ ಹೌದ್ರಿಪ್ಪ ಮಾತ.
ತಮ್ಮ ಪ್ರಪ್ರಥಮದಲ್ಲಿ ಬಂದು
ಏನಾಗಿತ್ರಿಪ್ಪ?
ಜಗತ್ತಿನ ಸ್ಥಿತಿ ಲಯಗಳಿಗೆ ಕಾರಣರಾದ ಸೃಷ್ಟಿಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ,
ಯಾರಿಪ್ಪ? ಹೌದ್ ಹೌದ್ರಿಪ್ಪ.
ಪಂಚಮುಖದ ಪರಮೇಶ್ವರನ ಒಂದು ಮುಖವಾಗಿರ್ತಕ್ಕಂಥ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಪಟ್ಟಣದಲ್ಲಿ ಬೆಳಗಿನ 6 ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ನನ್ನಪ್ಪ.
ಅವ್ರ ಯಾರ್ರಿಪ್ಪ? ಹುಟ್ಟಿ ಬಂದು ಯಾರವ ನನ್ನಪ್ಪ?
ಕೈಯಲ್ಲಿ ಕಂತಿ ದಂಡಲಾಕುಳು ಹಿಡಿದು ದಿಟ್ಟತನದಿಂದ ಮರ್ತ ಲೋಕವನ್ನು ಸಂಚರಿಸಿ, ದುಷ್ಟರನ್ನು ಸಂಹರಿಸಿ, ಶಿಷ್ಟರನ್ನು ಪರಿಪಾಲಿಸಿ, ಹಾಲು ಮತಕ್ಕೆ ಮೂಲಗುರು ಜಗದಾದಿ ಜಗತ್ತು ಗುರುವಣಿಸಿ ಆದಿಗುರು ರೇವಣ ಸಿದ್ದೇಶ್ವರನನ್ನ ನನ್ನ ಹೃದಯ ಮಂದಿರದಲ್ಲಿಟ್ಟು ಭಕ್ತಿಪೂರ್ವಕವಾಗಿ ಪೂಜಿಸುತ್ತ, ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನೇ ಸ್ವರೂಪಿ ಶರಣಿ ಸೋರಮದೇವಿಯ ಸುತ್ತ ಬರಮದೇವರ ಪುತ್ರ ಕಳವಿ ನಾರಾಯಣಗೌಡನ ಅಳಿಯ ಕನ್ಯಕಾಮರತಿಯ ಹಿರಿಯನಾಗಿರ್ತಕ್ಕಂಥ ದಂಗೆಕೋರರ ಗಂಡ ಮೇಡಿಕಾರರ ಮಿಂಡ ಉರಿಮಾರಿ ದೇವರ ಉಗ್ರಗಣ್ಣಿನ ದೇವರ ಹರಿಯುವ ಹಾವಿನ ಗಂಡ ಉರಿಯುವ ಕಿಚ್ಚಿನ ಗಂಡನಾಗಿರ್ತಕ್ಕಂಥ ನನ್ನಪ್ಪ.
ಹೌದು ಹೌದು. ಹೌದು. ಅನಸಿ ಹೌದು ಹೌದ್ರಿಪ್ಪ. ಅವ್ರ ಯಾರ್ರಿಪ್ಪ? ಹೌದು ಹೌದು. ಮೆಂಡ ಮೆಂಡ. ಯಾರವ ನನ್ನಪ್ಪ?
ಅಲ್ಲದ ಗುಣ ದೇವರು ಸ್ವಾಮಿಘಾತಕ ದೇವರು ಜೀವಕ್ಕೂ ಮುನಿ ದೇವರು ಗಾಂಜಕೋರ ದೇವರು ಗಾರುಡಿಗೆ ದೇವರು ಎನಿಸಿಕೊಂಡಿರ್ತಕ್ಕಂಥ
ಯಾರವ ನನ್ನಪ್ಪ?
ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಟ್ಟದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ಯಾರವ ನನ್ನಪ್ಪ?
ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ, ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತ್ತಿಗೆ ಬಂಟ ಹುಲಜಂತಿಗೆ ಹುಲಿ ಎನಿಸಿ ಒಂದು ಹೆಚ್ಚು ಕಡಿಮೆ ಮಾಡ್ಬಿಡೋಣ.
ಹೌದು ಹೌದ್ರಿಪ್ಪ. ಹೌದು. ಹುಟ್ಟಿ ಬಂದು ಹುಲಿ ಹುಲಿ ಅನಸಿ
ಹೆಚ್ಚು ಕಡಿಮೆ ಒಟ್ಟು ನಮ್ಮ ಸೂರ್ಯದಲ್ಲಿ ಹೆಚ್ಚು ಕಡಿಮೆ ಆಗ್ಯದ.
ಒಂದ್ ಬರಾಬರಿ
ಮೈಕ್ ಮಾತ್ರ ಬಾರಿದ ಹೊಟ್ಟೆ ಕೈ ಹಚ್ಬಿಡೋಣ.
ಸಿಕ್ಕಂಗ ಕೈ ಆಡಿಸ್ಬೇಡಣ.
ನಮ್ಗೆ ಯಾರ ಎರಡೇ ಮೈಕ್ ಕೊಡು, ಹಿಮ್ಮೇಳದೊಂದು ಮುಮ್ಮೇಳದೊಂದು, ನೀ ಎಲ್ಲ ಮೈಕ್ ತಗೊಂಡ್ ಬಿಡು. ಎರಡ ಹಿಡ್ಕಡೆ ಪ್ಯೂರ್ ಇಡು.
ಹಾ, ಒಂದ್ ಮೀಟ್ರ್ ಎತ್ತುಕೋರಿ ಹಿಂದೆ ಹೊರಡ ಮೇಲೆ ಹೊಡಮೇಲೆ ಹೊಡಮೇಲೆ ಕೈ ಆಡಿಸ್ಬೇಡ ಬಾ.
ಹಾ, ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ವನದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು, ಅದೇ ರೀತಿಯಾಗಿ ನನ್ನ ದಿವ್ಯಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿ ಸಂಧಿಗೆ ವಂದಿಸುತ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ ಅದೇ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ
ಹೌದು ಹೌದು. ಯಾರವ ನಮ್ಮಪ್ಪ? ಇಟ್ಟುಕೊಂಡು ಅವ್ರು ಯಾರವ? ನಮ್ಮ ಯಾವಂದ್ರಿಪ್ಪ? ಯಾರೀಪ್ಪ ನಮ್ಮಪ್ಪ? ಹೌದು ಹೌದ್ರಿಪ್ಪ. ಯಾರ್ರಿಪ್ಪ? ಅಥಣಿ ತಾಲೂಕಿನ
ಕೋಳಿಗುಡ್ಡ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ಯಾರವ ನನ್ನಪ್ಪ?
ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವನ್ನಿಟ್ಟುಕೊಂಡು ಕೋಳಿಗುಡ್ಡ ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದು ಆಸನ ನಾಯಿ ಕೂತಿರ್ತಕ್ಕಂಥ ನನ್ನಪ್ಪ.
ಹೌದು ಹೌದು. ಯಾರವ ನಮ್ಮಪ್ಪ?
ಮಾಲಿಂಗೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ
ಹೌದು ಹೌದ್ರಿಪ್ಪ.
ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ, ಜಟ್ಟಾಮಟ್ಟದವರಿಗೂ,
ಏನ್ ಮಾಡ್ಬೇಕಂತ್ರಿವ ನೀವು?
ಮೇಲಾಗಿ ಗೂರಿನ ಹಿರಿಯರಿಗೂ, ಗಣ್ಯ ಮಾನ್ಯರಿಗೂ, ವಾಲಗದ ಸಂಘದವರಿಗೂ, ಮೇಲಾಗಿ ನಮ್ಮ ಸರ್ಜೋಡಿ ಹಾಡ್ತಕ್ಕಂಥ ಅಣ್ಣನ ಬಳಗದವರು ಕಲಾ ಸಂಘಕ್ಕೂ ಕೂಡ ಮುಗುಳಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ.
ಹೌದಾ? ಹೇಳಿ ಹೇಳಿ.
ಹೌದಿಲ್ಲ?
ಹೌದು.
ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ ತಮ್ಮ.
ಬಾಳ ಮಾತಾಡ ಬಿಡವ, ನಮಾಜ್ ಆಗು 5 ಗಂಟೆ ತನಕ ಮಾತಾಡ. 5ಕ್ಕೆ ಮಗಾರ್ತಿ ಮಾಡಿ ಮನಿ ಹೋಗ್ಬಿಡುದು ಮತ್ತೆ ಹಾಸಿಗೆಗೆ.
ಏ ಕೋಡಿ, ಆ ಕಲ್ಲು ಬರ್ತಾವ ನಿನಗ.
ಹೇ, ಈ ಕಡೆ ಕಲ್ಲೇ ಬರ್ತಾವ್ರಿ.
ಇರ್ಲಿ, ಬಹಳ ವಿಚಾರ ಮಾಡಿ ಎರಡು ಮೇಳಗಳು ಕುಡ್ಸ್ಯಾರ ನಮ್ಮ ಹಿರಿಯರ.
ಬಾಳ ವಿಚಾರ ಮಾಡಿ ಏನು ಕೂಡ್ಸಿಲ್ಲ. ನಿಮ್ ಹೆಣಕ್ 10-15 ಸಾವಿರ ರೂಪಾಯಿ ನಿಮ್ ಹೆಣ ಚಂದ ಮಾಡಿಸಿ ಕೂಡ್ಸ್ಯಾರ ಅವ್ರು. ಬಾಳ ಚಂದ ಕೂಡ್ಸ್ಯಾರ. ನಿಮ್ ಪುಕಾಟ್ ಬಂದಿರಿ.
ಕೆಲವು ಮಂದಿ ಅನ್ನಗಳೆಲ್ಲ ಕೂಗ್ಬಿಡ್ಲಕತ್ತಾರ ಕರೆ ಅದ.
ಓ ಹೆಂಗ್ರಿ ಪುಕಾಟ್ ಬಂದಾರ ಇವ್ರು?
ಏ ಬರಬ್ಬರಿ ಅದ ಕರಣ, ನೀನು ಕರೆ ಇದ.
ಆ ಮತ್ತ
ನೀ ಯಾನ್ ಕರೆಯದ ಹೇಳತ್ತಿರ್ಲ ನೀ ಬಾಯಾಗ ಬಾಳ ಚಂದ ಹೇಳಾಕತ್ತಿದಿ.
ಹೌದು, ಮುಮ್ಯಾಳ ಹಾಡಾರ ಹೆಣಕ್ ಬಡದಾರ, ನನ್ನೇನು ಸುಟ್ಟಾರ ಅವ್ರು.
ಕೇಳ ಒಂದು ಮಾತು ಹೇಳ್ತೀನಿ.
ಹೇಳವ ಹೇಳ.
ಮೊಮ್ಮ್ಯಾಳ ಹಾಡೋರಿಗೆ ಕೊಟ್ಟಾರ ಅಂದಿಪ್ಪ ಅಂದ್ರ ನಂದೇನು ಮದುವೆ ಆಗಿಲ್ಲ, ಏನ್ ಅತ್ತಿ ಮಾವ ಗಂಡ ಬಾವ ಮೈದನ ಬಾಳ ಕಾಡ್ತಾರತ್ತೆ ಏನಿಲ್ಲ.
ಹೌದು, ಒನ್ ಮ್ಯಾನ್ ಆರ್ಮಿ ಇದೀರಿ.
ಎಂಟು ಬಾವ ಸೋಟು ಬಾವ ಇದ್ದಂಗಿದ್ದೀನಿ.
ಹೌದು ಹೌದವ, ಹೌದು.
ಹೌದಿಲ್ಲ? ಮನೆಗೆ ಹೋಗಿ ರೊಕ್ಕ ತಗೊಂಡು ಹೋದ್ರು ನಡೀತದ, ಹೋಗ್ಲಿಲ್ಲ ಅಂದ್ರು ನಡೀತದ.
ಒಟ್ಟು ನಿಮ್ಗೆ ಯಾರು ಚಿವ್ ಮಾವು ಚಿವ್ ಮಾವು ಯಾವ ಕಿರಿಕಿರಿ ಇಲ್ಲ.
ಹಿಂದ ಜಂಜಾಟ ಕಿರಿಕಿರಿ ಯಾವುದು ಇಲ್ಲ.
ಇಲ್ಲವ?
ಹೌದಿಲ್ಲ?
ಹೌದ.
ಬೆಳತನ ಹಾಡಿ ಮಂಗಳಾರತಿ ಇವತ್ತು ಹಗಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದಿದ್ದೀವಿ, ಇವತ್ತು ಇಲ್ಲಿ ರಾತ್ರಿ ಬಂದಿದೀವಿ.
ಆ ಹಗಲತ್ ಮುಸ ರಾತ್ರಿಯಲ್ಲಿ ಬಂದೇವಿ.
ಹೌದಿಲ್ಲ?
ಹೌದು.
ಈಗ 2 ದಿನ ಹಾಡಿರ್ತಕ್ಕಂಥ 2000 ರೂಪಾಯಿ ಪಗಾರ ಕೋಡಿ ಅಕ್ಕ ಅಂತೇಳಿ ನನ್ನ ಕೇಳಂಗಿಲ್ಲ. ಬಾಯಿ ಮುಚ್ಕೊಂಡು ನಾಯಿ ಕೂನಿಗತ್ತೆ ಸುಮ್ಮ ಕುಂದಿರ್ಬೇಕು. ನನಗಟ್ಟ ರೊಕ್ಕ ಕೊಟ್ಟಾರ. ಹೌದಿಲ್ರಿ?
ಹಂಗಕ್ಕ ಹಿಂಗಾದ್ರೆ ಮನೆ ನಿಮ್ಮ
ನನಗಟ್ಟ ಕೊಟ್ಟಾರಪ್ಪ ಅಂದ್ರೆ ಒಟ್ಟ ಕಮಿಟರ್ ಕಡೆ 10 ಪೈಸೆ ರೊಕ್ಕ ನಾ ಕೇಳಂಗಿಲ್ಲ. ನನ್ನ ಕಡೆ ನೀ ಕೇಳಿದಪ್ಪ ಅಂದ್ರೆ 2 ಗೆಡ್ಡಿ ಕೊಡ್ತೀನಿ ನಿನಗ.
ಯಾವ ನಿನಗ ನಾ ಬಟ್ಟೆ ಕೇಳಲ್ಲ.
ಹಾ
ಮನೆ ಹೋಗಿ ನಿನ್ನ ಮಗಳು ಸುಮ್ಮನೆ ನಿಂದ್ರಲ್ಲ ನೋಡಿ. ಈಗ ಅಗದಿ ರೊಕ್ಕ ತಂದು ಹೇಳಿದ್ರೆ ಭಾ ಮಮ ಆತಾಳ.
ಹಾ ಹಾ
ರೊಕ್ಕ ತಂದು ಹೊರಿಕಡೆ ಬೆಲ್ಲುಣಿಗೆ ಬಿಡ್ತಾಳ ಪಕ್ಕದ ಹೊರಗೆ.
ಅದಕ್ಕ ಅವ್ರ ಹೆಂಗ ಅರ್ಥ ಎಲ್ಲಿ ಗೊತ್ತಾರ?
ಆವ
ಅವ್ರು ನನ್ನ ಹೆಣಕ್ ಚಂದ ಮಾಡ್ತಾರ, ನಾನ್ ನಿನ್ ಹೆಣಕ್ ಬಡಿತೀನಿ ಅಷ್ಟೇ.
ಹಾ, ನೀವು ನಾನು ಹೆಣಕ್ ಬಡ್ತೀರ, ನಿನ್ನ ಮಗಳು ಹೆಣಕ್ ಬಡಿತೀನಿ.
ಬರೋಬ್ರಿ, ನೀವೆಲ್ಲ ಹೆಂಡತಿ ಗುಲಾಮ್ ಕಾಣ್ತೀರಿ. ಏ ಕೋಡಿ, ಗುರುವಿನ ಗುಲಾಮನಾಗೋ ತನಕ ದೊರೆಯದನ್ನ ನರರಿಗೆ ಮುಕ್ತಿ ಅಂತ ಹೇಳ್ತಾರ.
ಹೇಳವ ಹೇಳ, ಹೇಳ್ಯಾರವ ಮಾತ.
ಗುರುವಿನ ಗುಲಾಮ್ ಆಗ್ರಿ ಕರೆ, ಹೆಂಡತಿ ಗುಲಾಮ್ ಆಗಬೇಡ್ರಿ. ಹೆಂಡತಿ ಗುಲಾಮ್ ಆದ್ರೆ ಏನು ಸಿಗುದಿಲ್ಲ. ಅದಕ್ಕೆ ಹೇಳ್ತಾರ, ಬೀಗರ್ ಕೊಟ್ಟ ಮನಿ ಬಿತ್ತತ್ತ, ದೇವ್ರ ಕೊಟ್ಟ ಮನಿ ಎತ್ತತ್ತ.
ಏನ್ ಹೇಳ್ತಾರವ? ಹಾ ಹೌದು ಹೌದವ ಮಾತ.
ಹಂಗ ಬೀಗರ್ ಕೊಟ್ಟ ಮನಿ ಬಿತ್ತು, ದೇವ್ರ ಕೊಟ್ಟ ಮನಿ ಎತ್ತತ್ತ.
ಹೌದು
ಹಂಗ ಬೀಗರ ಕಡೆ ಆಸೆ ಮಾಡ್ಲಾರ್ದೆ, ಅದ ಕಡೆ ಆ ಕಡೆ ಈ ಕಡೆ ಆಸೆ ಮಾಡ್ಲಾರ್ದೆ, ಭಗವಂತನ ಕಡೆ ಆಸೆ ಮಾಡಿ ಭಗವಂತಗ ದುಡಿದಿದ್ದೇ ಕರೆ ಆಯ್ತಪ್ಪ ಅಂದ್ರ ಸಾಕ್ಷಾತ್ ನಮ್ಮ ಮನೆಯೊಳಗ ನನ್ನಪ್ಪ ಮಾಳಿಂಗ್ರೆ ಬಂಗಾರದ ಹೊಗೆ ಹಾರಿಸ್ತಾನಂತಕ್ಕಂಥ ಮಾತು ಸಬದ ಕೈ ಎತ್ತಿ ಹೇಳ್ತೀನಿ ಬಂಧುಗಳು.
ಹೌದು ಹೌದು ಹೌದಾ ಹೌದು ಹೌದು. ದೇವ್ರ ಮೇಲೆ ಆಸೆ ಇಡ್ಬೇಕಿನ್ನು.
ಹೌದು
ಮನ್ಯಾಗ ಕೂತೇ ಬೇಡ್ಕೋರಿ, ಮನ್ಗಂಡ ಒಂದ್ 2 ಲಕ್ಷ ಸಿಗಲಿ, ಒಂದ್ 2-8 ಎಕರೆ ಹೊಲ ಬರ್ಲಿ ಅಂತ ಬೇಡ್ಕೋರಿ, ವಾ ದೇವ್ರು ಕೊಡ್ತಾನ ನಿಮಗ.
ಹೌದು, ಕರೆದ ಮನಸ್ಸು ಸ್ವಚ್ಛ ಬೇಡ್ಕೊಂಡಿದ್ದಪ್ಪ ಭಗವಂತ ಕೊಟ್ಟೇ ಕೊಡ್ತಾನ.
ಆ
ನಾವು ಅಲ್ಲಿಂದ ಇಲ್ಲಿ ಕೋಳೆಗೂಟ ಗ್ರಾಮಕ್ಕೆ ನಿಮ್ಮ ಮನೆಯೊಳಗದ ಮಾಳಿಂಗರಿಗೆ ಬರೋ ಅವಶ್ಯಕತೆ ಇಲ್ಲ. ಮೊದಲು ಮನಸ್ಸು ಸ್ವಚ್ಛ ಇರಬೇಕು.
ಭಾವ ಸುದ್ದಿದ್ರ ಭಾಗ್ಯ ಕಮ್ಮಿ ಇಲ್ಲ.
ಅದಕ್ಕೆ ಹೇಳ್ತಾರ, ಕರ್ಮ ತೆರ ಅಚ್ಚ ಹೈ ತೋ ಕಿಸ್ಮತ್ ತೆರ ದಾಸಿ ಹೈ, ಕರ್ಮ ತೆರ ಅಚ್ಚ ಹೈ ತೋ ಕಿಸ್ಮತ್ ತೆರ ದಾಸಿ ಹೈ, ನೇ ತೆರ ಸಾಪ್ ಹೈ ತೋ ಘರ್ ಮೇ ಮತ್ ಕಾಶಿ ಹೈ ಅಂತ ಹೇಳಿರು.
ಏನವ? ಹೌದು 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 ಹೌದವ ಹೌದು ಹೌದು. ಇದೇ ಮಾತು ಯಾಕೆ ಹೇಳಿರವ?
ಹೌದಿಲ್ಲ?
ಹೌದು.
ನಮ್ಮ ಮನಸ್ಸು ಸ್ವಚ್ಛ ಇತ್ತಪ್ಪ ಅಂದ್ರೆ ನಾವು ಪಂಢರಪುರ ಕಾಶಿ ಯಾತ್ರೆ ಮಾಡ್ತಕ್ಕಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ.
ಮನಸ್ಸು ಸ್ವಚ್ಛ ಇಟ್ಟುಕೊಂಡು ಭಗವಂತನ ಧ್ಯಾನ ಮಾಡಿದ್ದೇ ಕರೆ ಐತಪ್ಪ ಅಂದ್ರ ನಾವ್ ಇದ್ದಲ್ಲೇ ಬಂದ ಭಗವಂತ ನಮಗ ದರ್ಶನ ಕೊಡ್ತಾನ.
ಹೌದು.
ನಾವ್ ಇದ್ದಲ್ಲೇ ಬಂದ ಭಗವಂತ ದರ್ಶನ ಕೊಡ್ತಾನ. ಯಾರಿಗೆ ಕೊಟ್ಟ?
ಯಾರಿಗೆ
ಕುರುಬ ಕುಲದಲ್ಲಿ ಹುಟ್ಟತಕ್ಕಂತ ಕನಕದಾಸ ಉಡುಪಿ ಕ್ಷೇತ್ರಕ್ಕೆ ಹೋದಂತ ಸಂದರ್ಭದಾಗ ಉಡುಪಿಯ ಕ್ಷೇತ್ರದಲ್ಲಿ ಬ್ರಾಹ್ಮಣರಂತಾರ, ಕುರುಬ ಕುಲದಲ್ಲಿ ಹುಟ್ಟತಕ್ಕಂತ ಕೀಳು ಜಾತಿ ಮಂದಿ ನೀ ಒಳಗ ಬರಬೇಡ ಅಂದ್ರವ್ರ.
ಏನಾಗಿತ್ತವ ಅಲ್ಲಿ? ಒಳಗೆ ಬರಬೇಡ.
ಆವಾಗ ಕನಕದಾಸ ಏನ್ ಮಾಡಿದ?
ಏನ್ ಮಾಡಿದವ?
ಗುಡಿ ಒಳಗ ಹೋಗಲಾರದೆ ಗುಡಿ ಹಿಂದೆ ನಿಂತ ವಿಷ್ಣು ಯಾರು ಕೃಷ್ಣನ ಧ್ಯಾನ ಮಾಡ್ತಿದ್ದ, ಕುಣಿತಿದ್ದ.
ಹೌದು
ಕುಣಿದು ಧ್ಯಾನ ಮಾಡುವಂತ ಸಂದರ್ಭದಲ್ಲಿ ಗುಡಿಯೊಳಗಿರ್ತಕ್ಕಂಥ ಮೂರ್ತಿ ಪೂರ್ವಕ್ಕಿರ್ತಕ್ಕಂಥ ಮೂರ್ತಿ ಪಶ್ಚಿಮಕ್ಕೆ ಹೊಳೆ ತಿರುಗಿ ಕೂತಿತ್ತು.
ಹೌದು
ಬಂಧುಗಳೇ,
ಹೌದು ಹೌದು.
ಕನಕನ ಕಿಂಡಿ ಅಂತೇಳಿ ಹೆಸರು ಉಳಿತಿ.
ಜಗದಾಗ ಉಳಿತು.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಎಲ್ಲಿ ಯಾಕ ಹಿಂಗೆ ಕತ್ತಿ ಹೇಳ್ಕೊತದ್ರ ಬಾಳ ಬರ್ತಾ ಹೇಳ್ಯಾರ ಕಮಿಟಿಯವರು, ಸೂಕ್ಷ್ಮ ಹೇಳ್ಯಾರ ಅವ್ರ.
ಹಾ ಹಾ ಮಾತು ಕಮ್ಮ.
ಏನಂತೇಳಿ ಮಾತು ಕಡಿಮೆ ಆಗಬೇಕು, ಹಾಡಿಕೆ ಹೆಚ್ಚಿಗೆ ಆಗಬೇಕಂತ ಹೇಳ್ಯಾರ.
ಹೌದು.
ಬಾಳ ವಿಚಾರ ಮಾಡಿ ಎರಡು ಮ್ಯಾಳಗಳು ಕುಡ್ಸ್ಯಾರ.
ಕೂಡ್ಸ್ಯಾರವ ಕೂಡ್ಸ್ಯಾರ.
ಇವತ್ತು ಹ್ಯಾಂಗ ಕುಡ್ಸ್ಯಾರಪ್ಪ ಅಂದ್ರೆ ಎರಡೂ ಮಾಳಿಂಗರಾಯನ ಮಟ್ಟ ಮನಿ ಮ್ಯಾಳಗಳು ಕುಡ್ಸ್ಯಾರ.
ಹೌದು. ಮಾಳಿಂಗರಾಯನ್ ಮಠ ಮನಿ ಮೇಲೆ ಯಾಕೆ ಕುಡ್ಸ್ಯಾರ ಕೂಯಿಲೋರು?
ಯಾಕ
ಹತ್ತಿರ ಬೆಂಕಿ ನಿಮ್ ಸುತ್ತ ಹತ್ಬೇಕು ಬೆಂಕಿ. ಈ ಕಡೆ ಮತ್ತೆ ಹತ್ತಿ ತಾಲೂಕಿನ ಎಲ್ಲಿ ಬರಬೇಡ, ಆ ಕಡೆ ಕುಡ್ಸ್ಯಾರ, ಆ ಕಡೆ ಬೆಂಕಿ ಹಚ್ಕೊತ ಹೋರತ್ತ.
ಹಿಂಗಂದಿ?
ಓ ರಾಯ್ಬಾಗ್ ಏನ್ರಿ?
ಇರ್ಲಿ, ಒಂದು ಮಾತು ಹೇಳ್ತೀನಿ ಕೇಳು.
ಏನ್ ಹೇಳ್ತೇವ ಮಾತ?
ಅತನಿಗೆ ಸಮೀಪದ ರಾಯಬಾಗ್ ತಾಲೂಕ್ ಆಗ್ಯದ.
ಹಾ, ನಾವು ಆ ಕಡೆ ಬೀಗ ನಮಗೂ ಹತ್ತನಿನ ಭಯ ಬರ್ತಲ್ರಿ.
ಅದಕ್ಕ ಇರ್ಲಿ.
ಹೌದು.
ಯಾಕಪ್ಪ ಅಂತಂದ್ರ ಆ ಎರಡೂ ಮಾಳಿಂಗ ಅಜ್ಜಾರ ಕಡ್ತ ಇವತ್ತು ಹಗಲಿ ಅಮೋಕ್ಷಿದನ ಮಾರಿಗಿತ್ತು ನೋಡು.
ಅಲ್ಲಿ ಆಯ್ತು ನೋಡಿ, ಇವತ್ತು ಹಗಲದ ಆಯ್ತು, ಇವತ್ತು ಹರ್ನಾಳದವ್ರು ನಮ್ದು.
ಅಲ್ಲಿ ಏಕಮಾರ ದೋತು ಕೂಡ ಆಯ್ತು.
ಆಯ್ತು, ಹಾಯ್ ಅಂದಿದ್ ಹಾಯ್ ಅಂದಂಗೆ.
ಆದ್ರೆ ಇವತ್ತು ಹೆಂಗಾಗ್ಯದಪ್ಪ ಅಂದ್ರೆ ಎರಡೂ ಮಾಳಿಂಗ್ರೈನ ಮಟ್ಟ ಮನಿ ಮೇಳಗಳು ಎರಡೂ ಒಂದೇ ತಂದೆ ತಾಯಿ ಮಕ್ಕಳು ತಂದು ಕುಡ್ಸ್ಯಾರ.
ಕೂಡ್ಸ್ಯಾರವ.
ಮೇಲಾಗ ಎರಡು ಅಣ್ಣ ತಂಗಿ ಮ್ಯಾಳ ಕುಡ್ಸ್ಯಾರ ಅವರು.
ಹಾ, ಅಣ್ಣ ತಂಗಿ.
ಹೌದು.
ಹೌದ್, ಅಣ್ಣ ತಂಗಿ ಅಂತ ಹೇಳಿ ಕುಡ್ಸ್ಯಾರ ನಿಮ್ಮನ್ನ.
ಹೌದು.
ಹಾಡಾರ್ದ್ರ ಕುಡ್ಸ್ಯಾರ ನಿಮ್ಮನ್ನ.
ಹಾಡವ್ರನ್ನ ಇರುವಲಕ್ಕರೆ ಎರಡೂ ಮಾಳಪ್ಪನ ಮಕ್ಕಳನ್ನೇ ಇದೀವಿ.
ಹಾ.
ಆದ್ರೆ ಕೂಡ ನಮ್ಮ ನಮ್ಮಲ್ಲೇ ವೈರತ್ವ ಅದಾವ, ನಮ್ಮ ನಮ್ಮಲ್ಲೇನೆ ಜಗಳದಾವ, ನಮ್ಮ ನಮ್ಮಲ್ಲೇನೆ ವೈಮನಸ್ಸುಗಳ ಬೆಳೆದಾವ.
ಅದಾವ ಅದಾವ.
ಎಲ್ಲಿ ಬೆಳೆದಾವ ತಿಳ್ಕೊಂಡು ಹೇಳಬೇಕ ತಿಳ್ಕೊಂಡು ಕೂಡ್ಸ್ಯಾರ ಅವ್ರ.
ಹಾ, ನಮ್ಮ ನಮ್ಮಲ್ಲೇನೆ.
ನಮ್ಮ ನಮ್ಮಲ್ಲೇ ಹೆಂಗ ಜಗಳದಾವ.
ಹೆಂಗವ?
ಈ ಕಡೆ ಒಂದು ಹೆಣ್ಮಕ್ಳ ಮೇಳ ಇದೆ, ಆಚೆ ಕಡೆ ಒಂದು ಗಂಡು ಮಕ್ಕಳ ಮೇಳದ ಅನ್ನಂದ.
ಅಣ್ಣಂದ ಐತಿ.
ಹೌದಿಲ್ಲ?
ಹೌದ್.
ಆ ಹ್ಯಾಂಗಾಗ್ಯದ ನಮ್ಮ ನಮ್ಮಲ್ಲಿ ವೈಮನಸ್ಸುಗಳು ಬೆಳೆದವಪ್ಪ ಅಂದ್ರ, ಅನ್ನ ಕಳವಿ ನಾರಾಯಣಗೌಡ ತಂಗಿ ಸೂರಮದೇವಿ ಇದ್ಳು.
ಹೆಂಗವ? ಇದ್ರು.
ತಂಗಿ ಹೊಟ್ಟಲ ಹೆಣ್ಣು ಹುಟ್ಟರೆ ನನ್ನ ಗಂಡಿಗೆ ಮೂಲ ಆಗ್ತದ, ಗಂಡ ಹುಟ್ಟರೆ ಹೆಣ್ಣಿಗೆ ಮೂಲ ಆಗ್ತದ ತಿಳ್ಕೊಂಡು ಅನ್ನ ಬಂಕಿ ಬುತ್ತಿ ಒಳಗೆ ವಿಷಯ ಬರೆಸಿ ಕಳಿಸಿದ.
ಹಾ, ಅಣ್ಣ.
ಅನ್ನ.
ಹೌದು.
ಹೌದಿಲ್ಲ? ಇಂತಿಂತ ನೀಚ ಕೆಲಸವನ್ನ ಅನ್ನ ಮಾಡಿದಾನ.
ಹಾ.
ಅದಕ್ಕೆ ಆದ್ರೂ ಕೂಡ ತಂಗಿ ಸೂರಮದೇವಿ ನಮಗ ಅನ್ನನೇ ಬೇಕಂದಳ.
ಹೌದು.
ಹಂಗ ಇವತ್ತು ನನಗ ನಮ್ಮ ಅನ್ನನೇ ಬೇಕು ಅನ್ನುವಂತ ಮಾತನ್ನ ಹೇಳಿ.
ಹೇಳಿ ಹೇಳಿ.
ಹೌದಿಲ್ಲ?
ಹೌದು.
ಬಾಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ರಿಪ್ಪ.
ಅದಕ್ಕ ನಾಲ್ಕೇ ನುಡಿ ಚಾಲ್ ಹಾಡಿ ಆಚೆ ಕಡೆ ಸರ್ಚೋಡಿ ಕಲಾವಂತರಿ ಪಾಳೆ ಕೊಟ್ಟು ಬಿಡೋನು.
ಹಾಡಿ. ಹೌದು.
ಹಾಲು ಮತ್ತ ಬಳ್ಳಿ ಹೆಂಗ್ ಹುಟ್ಕೋತಂತೆ ಹೇಳ್ಕೊತ ಬರ್ರಿ ಅಂದಾರ.
ಹೇಳಂದಾರಿಪ್ಪ.
ಅದಕ್ಕ ಮುದ್ದಾಯಿ ಮುದುಗೊಂಡದಿಂದ ಹಾಲು ಮತ್ತ ಹುಟ್ಟುಕೊಂಡದ.
ಹೌದು.
ಮುದ್ದಾಯಿ ಮುದುಗೊಂಡಗ ಆದಿಗೊಂಡ ಮಗ, ಆದಿಗೊಂಡಗ ಆರು ಮಂದಿ ಮಕ್ಕಳ.
ಹೌದು.
ಆರು ಮಂದಿ ಮಕ್ಕಳೊಳಗ ಸಣ್ಣವ ಪದಮಗೊಂಡ.
ಹೌದು ಹೌದವ.
ಹೌದಿಲ್ಲ? ಸಣ್ಣವ ಪದಮಗೊಂಡಿಗೆ ಇಲ್ಲಿ ತಂದು ನಿಲ್ಲಿಸುನು. ಯಾಕಂದ್ರೆ ಒಂದನೇ ಸಂಧಿ ಕತ್ತಿ ಬಾಳಾಗುತ್ತದ.
ಹೌದು. ಹೌದು ಹೌದು, ಕತಿ ಬಾಳ ಆಗ್ತದೆ.
ಸಿದ್ರ ವಿಷಯ ಛಿದ್ರ ಛಿದ್ರ ಮಾಡಿ ಹೇಳ್ರ ನನ್ನಪ್ಪ ಗದ್ದಿಗೆ ಮೇಲೆ ಕುಂತ ಮಾಳಿಂಗ್ರ ಎತ್ತಿ ಕುಣದಂಗಿರ್ಬೇಕಿಲ್ಲಿ.
ಹೌದು, ಎತ್ತು ಕುಡ್ದಂಗ ಆಗಿರ್ಬೇಕು.
ಈಗ 84 ಯಾಕಂದ್ರೆ ಪದ್ಮಗೊಂಡಗ 84 ಮಂದಿ, 84 ಮಂದಿಯಿಂದ ಮುಂದೆ ಆಚೆ ಕಡೆ ಅನ್ನ ಮಾತಾಡ್ತಾನ.
ಹೌದು.
ಅನ್ನ ಮತ್ತ ಮುಂದೆ ಎಲ್ಲಿ ಬಿಡ್ತಾನ ನಾ ಮಾತಾಡೋನು.
ಮಾತಾಡ್ತಾಳ. ಅಲ್ಲಿ ತಂಗಿ ಮಾತಾಡುದು.
ಒಟ್ಟು ಹೊತ್ತೇರಗೊಡದ ಮಾಳಿಂಗರಾಯ ಮತ್ತು ಗುರು ಶಿಷ್ಯರನ್ನ ಭೆಟ್ಟಿ ಮಾಡಿಸಿ, ಡೋಣಿ ಹೆಗ್ಗೆರಿ ಕೆರೆಯೊಳಗ ಭೆಟ್ಟಿ ಮಾಡಿಸಿ ಶರಣವನ್ನು ಮಾಡದ ಗುರು ಲಿಂಗ ಬಿರಂದರ ಸೇವಾ ಮಾಳಿಂಗರಾಯನ ಕಡೆಯಿಂದ ಮಾಡಿಸಿ ಹೊತ್ತೇರಗೊಡದ ಮಾಳಿಂಗರಾಯ ಮುಂಡಾಸಾರಿ ಶಿಖರಕ್ಕೆ ಸುತ್ತ ಅನ್ನುವಂತ ಮಾತನ್ನ ಹೇಳಿ.
ಬೆಟ್ಟ ಮಾಡಿಸಿ ಮಂಗಳಾರತಿ ಮಾಡುದು. ಅಡ.
ಹೌದಿಲ್ಲ?
ಹೌದು.
ಬಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ನಾಲ್ಕೈ ನುಡಿ ಚಾಲ ಹಾಡಿ ಆಚೆ ಕಡೆ ಅನ್ನಗಳೇ ಪಾಳೆ ಕೊಟ್ಟು ಬಿಡೋನು.
ಆಯ್ತು.
ಕತ್ತಿ ಯಾಕಂದ್ರ ಬಾಳ ಲಕ್ಷ ಕೊಟ್ಟು ಕೇಳ್ರಿ.
ಹೌದು.
ಒಟ್ಟ ಪಾಲ್ತೋ ವಿಷಯ ಮಾತಾಡಂಗಿಲ್ಲ ತಮ್ಮ.
ಹಾ, ಪಾಲ್ತು ಇಲ್ಲ ಬರೀ ಇಲ್ಲಿ ಹಾಲ್ ಮತ್ತದಾಗೆ.
ಇಲ್ಲಿ ಹಾಲು ಮತದ ಸಿದ್ಧರ ವಿಷಯನೇ ಮಾತಾಡ್ರಿ ಅಂತನ್ನುವಂತ ಮಾತನ್ನ ಹೇಳ್ಯಾರ.
ಹೇಳ್ಯಾರ.
ಲಕ್ಷ ಕೊಟ್ಟು ಇವತ್ತು ಭಕ್ತಿದಿಂದ.